ಮೊದಲಿಗೆ ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೀಮನೆಗೆ ಪ್ರಥಮವಾಗಿ ವಂದಿಸುತ್ತಾ, ಜಗತ್ತಿಗೆ ಅನ್ನ ನೀಡುತ್ತಿರುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಮಾರ್ಗದರ್ಶನ ಮಾಡುತ್ತಿರುವಂಥ ಸಮಸ್ತ ಗುರುವೃಂದಕ್ಕೆ ವಂದಿಸುತ್ತಾ, ಇವತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಂಸ್ಕೃತಿ ಭವನ ಕ್ಷೇಮಾಭಿವೃದ್ಧಿ ಸಂಘದ ನುಡಿ ತೇರಿಗೆ ನೂರೊಂದು ನಮನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂಥ ಡಾಕ್ಟರ್ ಹೇಮಾವತಿ ಸೊನ್ನಳ್ಳಿ ಹಾಗೂ ಡಾಕ್ಟರ್ HI ತಿಮ್ಮಾಪುರವರು ಹಾಗೂ ಡಾಕ್ಟರ್ VS Mali ಅಣ್ಣನವರು ಮತ್ತು ಯರೋ ಪಾಟೀಲ್ ಅಣ್ಣನವರು ಹಾಗೂ ಸುಶೀಲಾ ಗುರು ಅವರಿಗೆ ಆತ್ಮೀಯವಾಗಿ ವಂದಿಸುತ್ತಾ, ಅಹೋ ಮಮ ಭಾಗ್ಯ. ಯಾಕಂದ್ರೆ ಇವತ್ತು ತಿಮ್ಮಾಪುರವರಿಂದ ನಮ್ಮದು ಭಾಗ್ಯ ಕಂಡದ್ರ. ಎಂತೆಂಥ ಸಾಹಿತಿಗಳು ಎದುರಿಗೆ ಬಂದು ಕೂತಾರೆ. ಯಾರ್ಯಾರ ಹೆಸರು ಹೇಳಿ ಯಾರ್ಯಾರು ಬಿಡಲಿ, ಎಲ್ಲರೂ ಒಬ್ರಿಗಿಂತ ಒಬ್ಬರು ಶ್ರೇಷ್ಠ. ಅವ್ರ ಮುಂದೆ ನಾವು ಹುಲ್ಲಿನಕ್ಕಿಂತ ಕಡಿ, ನಾವು ಸಾಹಿತ್ಯನೇ ಅಲ್ಲ, ಮೊದಲೇ ಮಾತು ಹೇಳ್ತೀನಿ. ಅಂಥದ್ರಾಗ ಎದುರು ಕುಂತವ್ರ ಸಾಹಿತ್ಯ ಎದುರಿಗೆ ನಾ ಏನು ಮಾತಾಡಲಪ್ಪ ಅನ್ಕೊಂತ ಎದ್ದು ಬಂದು ನಾ ಮೈಕ್ ಹಿಡಿದ್ನಿ. ಅಂಥ ಎಲ್ಲ ಘಟಾನುಘಟಿ ಸಾಹಿತಿಗಳಿಗೆ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತಾ ಅಧ್ಯಕ್ಷ ನುಡಿಯಾಗಿ ಎರಡೇ ಮಾತುಗಳನ್ನು ಹೇಳ ಬಯಸ್ತೀನಿ. ಮೊದಲನೇದಾಗಿ ತಿಮ್ಮಾಪುರ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನನಗೆ ಅವರು ಮೊದಲ ಸಾಹಿತ್ಯ ಅನ್ನೋದು ಗೊತ್ತಿರಲಿಲ್ಲ. ಒಳ್ಳೆ ಸೂಟ್ ಬೂಟ್ ಹಾಕ್ಕೊಂಡು ಈ ಸಾಹಿತ್ಯ ಒಳಗೆ ಬಂದಿರ್ತಾರೋ ಮೆಣಸಿನ್ಕಾಯಿ ಯಾರಪ್ಪ ಅವರು? ಹೇಮಾನಾರ ಕೇಳಬೇಕು, ಮೆಣಸಿನ್ಕಾಯಿ ಸರ್ನಾರ ಕೇಳ್ಬೇಕು ನಾ. ಇವರು ಯಾರು ನೋಡೋ ಯಾರು ಅಂತಂದು, ಏ ಸಾಹಿತ್ಯ ಪ್ರಿನ್ಸಿಪಾಲ್ರು, ಪ್ರಿನ್ಸಿಪಾಲ್ ಅವರು ಅಂತಂದೆ. ಮತ್ತು ಎಷ್ಟು ಸರಳ ಬರ್ತಾರೆ, ಎಷ್ಟು ಸರಳ ಕುಂಡಿರ್ತಾರೆ, ಮತ್ತು ಸ್ವಚ್ಛ ಕನ್ನಡ ಮಾತಾಡ್ತಾರೋ ಅವ್ರು ಮಮ್ಡನ್ಸ್ ಅನ್ನೋದು ನನಗೆ ಗೊತ್ತಿಲ್ಲ, ಯಾವ ಶಾಲ್ಯಾಗ ಕಲಿಸ್ತಾರ ಅನ್ನೋದು ಗೊತ್ತಿಲ್ಲ. ನಾನು ಎಷ್ಟು ತಪ್ಪಿಸ್ಲಾರ್ದ ಬಂದು ಕುಂಡಿರ್ತಾರಲ್ಲ ಅವರು, ಮತ್ತು ಏನೇನು ಬರ್ದಾರನ್ನ ಅವ್ರದ್ದೆಲ್ಲ ಹೇಳಿದ್ರು. ನಾ ಅಷ್ಟು ತಲೆಯಾಗ ಹಾಕೊಳ್ಳಿಲ್ಲ. ಆರು ಖಾಯಮ ಬಂದು ಕುಂಡ್ರೋರು, ಶಿಸ್ತಿಲ್ ಕುಂಡ್ರೋರು, ಅವ್ರು ಹೇಳ್ದಂಗೆ ಅವ್ರದ್ದು ಅದೇನು ಸೂಟ್ ಬೂಟ್ ಐತಲ್ಲ, ನಾಲ್ಕು ಮಂದಿ ಕಣ್ಣಾಗ ಒತ್ತು ಕಾಣುವಂಗೆ ನನಗೂ ಕಾಣ್ತಿತ್ತು ಅಷ್ಟೆ. ಯಾಕಂದ್ರೆ ಎಲ್ಲ ಸಾಹಿತಿಗಳು ಸಾಪ ಮಾರಿ ಹಾಕ್ಕೊಂಡು ಯಾಕಾರ ಬಂದೇವು ಇಲ್ಲ ಅನ್ನಂಗೆ ಅವ್ರು ಕುಂತಾಗ ಇವ್ರು ಒಳ್ಳೆ ಟ್ರಿಮ್ ಆಗಿ ಬಂದು ಕುಂಡ್ರೋರು. ಅಥವಾ ಈ ಟ್ರಿಮ್ ಮನುಷ್ಯ ಯಾರಪ್ಪ ಅನ್ನೋಂಗೆ ಅದು ಲಕ್ಷ ಸಹಜ ಹೋಗ್ತೈತಿ, ಹಂಗೆ ಹೋತ್ ನಂದು. ಆನಂತರ ಇವ್ರನ್ನ ಪ್ರಥಮವಾಗಿ ಆಯ್ಕೆ ಯಾಕೆ ಮಾಡ್ಬೇಕಾತು? ನಾನು ಬೆಳಗಾವಿ ಜಿಲ್ಲಾ ತಾಲೂಕಾದ ಸಮ್ಮೇಳನ ನಡೆದಾಗ ಸರ್ವಾಧ್ಯಕ್ಷ ಆಯ್ಕೆ ಮಾಡೋ ಸಲುವಾಗಿ ವಿಚಾರ ಮಾಡೋದ್ರೊಳಗೆ ನಮ್ಮ ಶೈಲಾ ಬಿಂಗೆ ಸರ್ವಾಧ್ಯಕ್ಷ ಆಗಿಬಿಟ್ಟಿದ್ಲು. ಅಷ್ಟೊತ್ತಿಗೆ ಅವ್ರದ್ದು ಎಲ್ಲ ಮುಗ್ದಿತ್ತು.
ಮತ್ತು ಬೇರೆ ತಾಲೂಕದಾಗ ಕೇಳಾಕೂ ನನಗೆ ಹಕ್ಕಿಲ್ಲ, ಆದರೂ ನಾ ಕೇಳೀನಿ, ಅವ್ರು ನಮ್ಮ ತಾಲೂಕಿನವ್ರು ಅಲ್ರಿ ಅನ್ನಕತ್ರ. ಹಿಂಗೆ ಅಂತಂದೆ ನಾ. ಸರಿ, ನಾನೇನು ಹೇಳಿದ್ನಿ, ಮೆಣಸಿನ್ಕಾಯವರ ಯಾವಾಗೋ ಆಗಿ ಹೋಗ್ಯಾರ, ಯಾವ ಕಾಲಕ್ಕೆ ಹೋಗ್ಯಾರ, ಅವ್ರ ಹೆಸರು ಗೊತ್ತಿಲ್ಲ, ದಶಿನೂ ಗೊತ್ತಿಲ್ಲ, ಆದರೂ ಅವ್ರ ಹೆಸರಲ್ಲಿ ನಾವೆಲ್ಲ ಕಾರ್ಯಕ್ರಮ ಮಾಡ್ತೀವಿ, ಹೇಳ್ತೀವಿ, ಅವ್ರ ಮನೆಯವ್ರಿಗಾರ ಗೊತ್ತಾಕತ್ತಿಲ್ಲೋ, ಜೀವಂತ ಇದ್ದವ್ರ ಸಲುವಾಗಿ ನಾವು ಯಾಕೆ ಮಾಡೋದು ಬೇಡ, ಅವರು ನಮ್ಮ ಸಾಹಿತಿಗಳು ಅನ್ನೋದು ಗೊತ್ತಾಗಲಿ. ಎಷ್ಟು ಮಂದಿ ಸಾಹಿತಿಗಳು ನೀವು ಕುಂತೀರಿ, ಇದ್ರಾಗ ಮೂರ್ನಾಲ್ಕು ಮಂದಿದು ಅಷ್ಟೇ ನಂಗೆ ಚಲೋ ಗೊತ್ತದ, ಉಳ್ದವ್ರದ್ದು ಏನೂ ಹೆಚ್ಚು ಗೊತ್ತಿಲ್ಲ ನನಗೆ. ಅದಕ್ಕೆ ನನಗೆ ಇಷ್ಟು ಮಂದಿ ಗೊತ್ತಿಲ್ಲ, ಜಿಲ್ಲಾಧ್ಯಕ್ಷ ಅನ್ನಿಸ್ಕೊಂಡಕ್ಕಿಗೆ ಏನು ಉಳ್ದವ್ರಿಗೇನ. ಅದಕ್ಕೆ ಸರಿಯಾಗಿ ನಾವು ಇದ್ದವ್ರನ್ನ ಮಾಡೋನು, ಸ್ವಲ್ಪ ಹಿರಿಯರನ್ನ ತೊಗೊಳ್ಳೋನು, ಭಾಳ ಹಿರಿಯರನ್ನೂ ಬೇಡ, ಅಲ್ಲಿ ಕುಂಡ್ರಾಕು ಬರೋದಿಲ್ಲ. ಯಾಕಂದ್ರೆ ಕಿತ್ತೂರು ಸರ್ವ ಸಮ್ಮೇಳನದ ನಾವು ಭಾಳ ಫಜೀತ ಇದೀವಿ, ಭಾಳ ದೊಡ್ಡ ಸಾಹಿತಿ ತೊಗೊಂಬಿಟ್ಟೇವಿ ವಯಸ್ಸಾದವ್ರನ್ನ. ಅಲ್ಲಿ ಅವ್ರಿಗೆ ಇಷ್ಟು ತ್ರಾಸ ಆತಲ್ಲ, ಮ್ಯಾಗಿಂದ ತಳಗಿನ ಮಠ ಇದು ಸೋರಕತ್ತ ಜ್ವಲ. ನಾ ಎಲ್ಲೂ ಏನಾತೋ, ನನಗೆ ಏನು ಕೆಟ್ಟ ಹೆಸರು ಬರ್ತೈತೋ ಅಂತ ಎದೆ ಹೊಡಿತು ನನಗೆ. ನನ್ನ ಪರ್ಸ್ನಾಗ ಯಾವತ್ತೂ ಚಾಕ್ಲೇಟ್ ಪೇಪರ್ಮೆಂಟ್ ಇರ್ತಾವೆ. ಲಗೇಜ್ ಅವ್ರ ವಾಯ್ದಾಗ ಒಂದು ಪೇಪರ್ಮೆಂಟೇ ಹಾಕಿದ್ನ್ಯಾ, ಸ್ವಲ್ಪ ನೀರು ಕುಡ್ರಿ, ನೀರು ಕುಡ್ರಿ ಅಣ್ಣವ್ರ ಅಂತಂದೆ. ಹಾಗೂ ಹಿಂಗೂ ಒಂದು ಸ್ವಲ್ಪ ಜೀವ ತಿರುಗುನಂಗಾತು. ಅವ್ರಿಗೆ ಹೇಳಿದ್ನ್ಯಾ ಕಿತ್ತೂರು ಮಂದಿಗೆ, ಮೊದಲು ಅವ್ರ ಮನೆಗೆ ಕರ್ಕೊಂಡು ಹೋಗ್ರಿ, ಇಲ್ಲಿ ಬೇಡ ಅವ್ರು ಕುಂಡ್ರದು. ಮೊದಲು ಅವ್ರು ಎಲ್ಲೆಲ್ಲಿ ಹೋಗಾಕ್ ತಯಾರಿಲ್ಲ, ನಾವು ಮುಗಿಸೇ ಹೋಗೋವಂಥವ್ರು. ನೀವು ಕಾಲು ಬೀಳ್ತೀನ್ರಪ್ಪ, ಮನೆಗೆ ಹೋಗ್ರಿ ನೀವು, ನೀವು ಮನೆಗೆ ಹೋಗ್ರಿ. ಅವ್ರ ಮನೆಗೆ ಕಳಿಸಿದೆವು. ಕಳಿಸಿ ಆ ಕಾರ್ಯಕ್ರಮ ಉದ್ಘಾಟನೆ ಮುಗಿಸ್ಕೊಂಡು, ಇದು ಒಂದು ಫಜೀತಿ, ಭಾಳ ವಯಸ್ಸಾದವ್ರು ತೊಗೊಂಡ್ರು ಇದು ಒಂದು ಸತ್ಯ ಸಂಗತಿ. ಇದು ಒಂದು ಪಾಪ ನೋಡ್ರಿ, ಅವಕಾಶ ಆಗಿರುವುದಿಲ್ಲ, ಯಾಕಾಗಿಲ್ಲೋ ನನಗೆ ಗೊತ್ತಿಲ್ಲ. ಮತ್ತು ನನ್ನ ಹೊತ್ನಾಗ ಅವಕಾಶ ಬರಾಕತ್ತದಂದ್ರೆ ನಾನು ಬೇಡ ಅನ್ನಂಗಿಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಜೋಡಿ ಮಾತಾಡಿದ್ನಿ, ನಮ್ಮ ಅಂಗಡಿ ಸರ್ ಅಂಗಡಿಯವ್ರು ಹಂಗೆ ಬೇಡ, ಈ ಸಲ ಹಿಂಗೆ ಮಾಡೋನು, ನಮ್ಮ ಮೊದಲು ಬೆಳಗಾವಿ ಲೋಕಲ್ ಸಾಹಿತಿಗಳು ಯಾರು ಅದಾರ ತೆಗೀರಿ ಆರಿಸಿ, ಆ ನಂತರ ತಾಲೂಕಾಗ ಹೋಗೋನು ಅಂಥೇಳಿ ಹೇಳಿದಾಗ, ಮತ್ತು ಅವ್ರ ಬಗ್ಗೆ ಜ್ಞಾನ ಇದ್ದವ್ರೊಬ್ರು ಮಾತಾಡೋರು ಬೇಕಲ್ಲ. ಅದು ತಿಮ್ಮಾಪುರ ಸರ್ನ ಕೇಳಿದೇವೆ, ನಿಮ್ಮ ಸಲುವಾಗಿ ಯಾರು ಚಲೋ ಮಾತಾಡ್ತಾರೆ ಹೇಳ್ರಿ, ಅವ್ರದ ಕಡೆ ಉಪನ್ಯಾಸ ಮಾಡಿಸೋನು. ಯಾಕಂದ್ರೆ ಸರಿಯಾಗಿ ತಿಳಿದವ್ರು ಬೇಕು, ಅಲ್ಲಿ ಬಂದು ಅಭಾಸ ಆಗಬಾರ್ದಲ್ಲ, ಅವ್ರ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ ಅಂದ್ರೆ. ಅದಕ್ಕೆ ಅವರು ಸರ ವಿಚಾರ ಮಾಡಿ ನಾ ಹೇಳ್ತೇನೆ ಅಂತ ಹೇಳಿ ಮರುದಿವಸ ಮಾಳಿ ಸರ್ ಹೆಸರು ಹೇಳಿದರು. ಭಾಳ ಖುಷಿ ಅನ್ನಿಸ್ತು. ಮತ್ತು ಅದ್ರ ತಕ್ಕ ಮಾಳಿ ಸರ್ನು ಭಾಳ ಸುಂದರವಾಗಿ ಮಾತಾಡಿದ್ರು, ಹೇಳಿದ್ರು ಮುಸ್ಲಿಂ ದೇಹ ಕನ್ನಡ ಮನಸ್ಸು, ಭಾಳ ಸುಂದರವಾಗಿ ಕೆಲವೊಂದಿಷ್ಟು ಉಪಮಾನ ಕೊಟ್ಟರು. ಯಾಕಂದ್ರೆ ನಾ ಬರ್ಕೊಲಿಲ್ಲ, ಆ ಬರ್ಕೋಬೇಕನ್ನೋದ್ರೊಳಗೆ ನೆನಪಾರ ಹೋಗಾಕತ್ತೈತೆ. ಅಂಥ ಒಂದು ಸುಂದರವಾದ ಉಪಮೆ ಕೊಡ್ಕೊಂತ ಆಮೇಲೆ ನಮ್ಮ ತಿಮ್ಮಾಪುರವ್ರು ಮಾತಾಡೋದನ್ನ ಭಾಳ ಹೃದಯ ಸ್ಪರ್ಶಿ ಒಂದು ಮಾತು ಹೇಳಿದರು.
ಅವರಪ್ಪ ಹೊರಗೆ ಹೋಗೋ ಮುಂದೆ ಏನು ಹೇಳಿದ್ರು ಅಂದ್ರೆ, ಮಗನೇ ಒಳ್ಳೆ ಮಾತಾಡು, ಮಾತಾಡೋದಿದ್ರೆ ಒಳ್ಳೆ ಮಾತಾಡು, ಇಲ್ಲಾರ ಮೌನವಾಗಿರು. ಎಂಥ ಸುಂದರ ಮಾತು ರೀ, ಭಾಳ ಬಂಗಾರ ಮಾತು. ಸರ್, ನೀವು ಹೇಳೋ ಮುಂದೆ ನಮ್ಮ ಅಪ್ಪನ ನೆನಪಾಕಿತ್ತು ನನಗೆ. ನಮ್ಮ ಅಪ್ಪ ಹೇಳವ, ಒಮ್ಮೆ ನನಗೆ ಬೂಟ್ ಬೇಕಂತ ಜಗಳ ತಗೊಂಡು ಕೂತಿದ್ದೀನಿ ರೀ. ಅವರು ರಗಡ್ ಸಾವ್ಕಾರ ಮಂದಿ, ಯಾರನ್ನ ಫಾಲ್ತು ಏನು ಮಾಡಿಸ್ಕೊಡ್ತಿತ್ತಿಲ್ಲ ಅವ್ರು. ಬೂಟ್ ಬಿಡ್ತೇನೆ ಜಗಳ ತಗೊಂಡು ಕುಂತಾಗ ಏನು ಮಾಡಿದ್ರು ಅಂದ್ರೆ, ಬಾಯಿಲ್ ಮಂಗಳವ ಅಂತಂದ್ರು. ಹ್ಞೂ ರೀ ಅಂತಂದ್ರೆ. ಅಲ್ಲೇ ರೈತನ ಮಕ್ಳು ಬಂದಿದ್ರು ಜೋಳ ಅಳಿಸ್ಕೊಳಕ್ಕೆ. ಬಾಯ್ಲಿ, ನೀ ಎಷ್ಟನೇತಿ ನೋಡು, ನಿಮ್ಮ ಶಾಲೆಗೆ ಅದಾನ, ಅವ್ನ ಕಾಲಾಗ ಏನು ಅದಾವೇನು ನೋಡು. ಏನೂ ಇಲ್ಲಪ್ಪ, ಹಂಗೆ ಬಂದಾನ ಕಾಕ ಕಾಕ ಅಂತಿದ್ದೇವೆ. ನಮ್ಮ ಅಪ್ಪ ಸಣ್ಣವರು, ನಮ್ಮ ದೊಡ್ಡಪ್ಪಗಳಿಗೆ ದೊಡ್ಡಪ್ಪ ಅಂತಿದ್ದೇವೆ. ಅವ್ರಿಗೆ ಅವರೆಲ್ಲರೂ ಕರೆಯೋಣ, ನಮ್ಮ ಅಪ್ಪರಿಗೂ ಏನೂ ಇಲ್ಲ, ಹಂಗೆ ಬಂದಾನವ. ಯಾಕೆ ಹಂಗೆ ಬಂದೀವಿ ಅಂತ ಕೇಳೋನಿಗೆ. ಯಾಕಂದ್ರೆ ಚಪ್ಪಲೇ ಇಲ್ಲರಿ ನಮ್ಗೆ, ಅದಕ್ಕೆ ಹಂಗೆ ಬಂದೀವಿ ಅಂತ ಹೇಳ್ದ. ನೋಡು, ಆ ಚಪ್ಪಲ್ ಇಲ್ದವ್ರಿಗೆ ನೋಡುತ್ತ ಬಾ, ಬೂಟ್ ಇದ್ದವ್ರು ನೋಡಬೇಡ ನೀ. ಚಪ್ಪಲ್ ಇಲ್ದವ್ರಿಗೆ ನೋಡಿ ನನಗೆ ಕಾಲಾಗ ಚಪ್ಪಲ್ ಅದ ಅಂತ ಹೇಳಿ ಅಡ್ಡಾಡ್ತ ಬಾ, ಬೂಟ್ ಇದ್ದವ್ರಿಗೆ ನೋಡಬೇಡ. ಅದು ಇವತ್ತಿಗೂ ಪ್ರತಿ ಕ್ಷಣ ನೆನಪಾಗ್ತೈತೆ ನನಗೆ. ಯಾರ ಬೂಟ್ ಹಾಕೊಂಡವ್ರು ನೋಡ ನಂಗೆ ನೆನಪಾಕೈತೆ ಆ ಮಾತು. ನಾನು ಅಪ್ಪಾರ್ದ ಮಾತು ಕಡಿತನ ನಾನು ನೆನಪಿಟ್ಕೊಂಡು ಅದ ಸ್ವಭಾವ ನನಗೆ ಬಂತು. ಯಾರಿಗಾರ ಏನಾರು ಸಹಾಯ ಮಾಡೋದಾಗಲಿ ಏನೇ ಆಗಲಿ, ನಾ ಸಹಾಯನೂ ಅನ್ನೋದಿಲ್ಲ, ನಾ ಏನು ದೊಡ್ಡ ಹೆಣ್ಮಗಳಲ್ಲ, ಗಂಡ ಗಳಿಸ್ತಾನೆ, ಮಕ್ಳು ಗಳಿಸ್ತಾರ, ಅದ ರೊಕ್ಕನ ಮಂದಿಗೆ ಕೊಟ್ಟಿರ್ತೀನಿ ಅಷ್ಟೇ. ಆದ್ರೆ ಆ ಸ್ವಭಾವ ಅಪ್ಪನಿಂದ ಬಂತಂತ ಹೇಳಿ ನಾನು ಹೇಳ್ತೀನಿ. ದೇವ್ರ ಪುಣ್ಯಕ್ಕೆ ನನಗೆ ಯಜಮಾನ್ರು ಅಂಥವ್ರು ಸಿಕ್ಕರು, ಮಕ್ಕಳು ಅಂಥವ್ರು ಸಿಕ್ಕರು. ಏನೂ ಒಂದು ಬ್ರ ಅನ್ನಂಗಿಲ್ಲ. ಮತ್ತು ನಮ್ಮ ಅವು ಸಂತೋಷದಾಗಿದ್ರೆ ಸಾಕ್ರಿ, ಏನು ಖರ್ಚು ಮಾಡ್ತಾಳೆ ಮಾಡಲಿ ಅಂತಾರೆ ಅವ್ರು. ಇದು ಒಂದು ಅವ್ರ ಅಂತಲೇ ಗುಣ ಬಂತು, ಅದು ಹೆಂಗೆ ಬಂತು ನನಗೆ ಗೊತ್ತಿಲ್ಲ. ಮುರುಗೋಡು ಜನ ಪುಣ್ಯ ಇರಬೇಕು. ಇದನ್ನೆಲ್ಲ ಹೇಳ್ತಾರೆ. ನಮ್ಮ ಗುರು ಅಕ್ಕವ್ರನ್ನು ಸುಂದರವಾಗಿ ಮಾತಾಡಿದ್ರು. ಯರು ಪಾಟೀಲ್ರು ಈಗ ಭಾಳ ಸಹಕಾರ ಕೊಡತ್ತಾರೆ ಈ ಸಲ ನನಗೆ. ಹೋದ ಸಲ ಸಿಡಿ ಸಿಡಿ ಮಾಡಿದ್ರು, ಈ ಸಲ ಮಾತ್ರ ಪೂರ್ತಿ ಸಹಕಾರ ಕೊಡ್ತಾ ಇದ್ದಾರೆ ಅವರು. ಮತ್ತು ಅಲ್ದ ಯಾವ ಸಾಹಿತ್ಯ ಬೇಕಾದ್ರೆ ಹೇಳ್ರಿ, ನಾನು ನಿಮಗೆ ಹೇಳ್ಕೊಡ್ತೇನೆ ಅಂತ ಹೇಳಿದ್ರು ಅವರು. ಮುಂದಿನ ಸಲ ನಾವು ಇವ್ರದ್ದು ಮಾಡೋರ್ದೇವಿ, ಸರ್ಜು ಕಾಟ್ಕರ್ ಅಣ್ಣವ್ರದ್ದು. ಅದಕ್ಕೆ ಸಾಹಿತಿಗಳು ಕೂಡ ಮರಾಠಿ ಅಣ್ಣವ್ರ ಹೆಸರು ಹೇಳಿದ್ರು ಅವರು. ಮರಾಠಿಯವರಿಗೆ ಇಲ್ಲೇ ಬಂದಾರ, ನೀವು ಕೇಳ್ರಿ ಸರ್ ಅವ್ರಿಗೆ, ಅವ್ರ ಬಗ್ಗೆ ಮಾತಾಡಕ್ಕೆ. ಯಾಕಂದ್ರೆ ಅವ್ರ ವ್ಯಕ್ತಿತ್ವ ತಿಳಿದವರು ಇದ್ರನ್ನ ಇಲ್ಲಿ ಹೆಂಗೆ ಮಾಡಿ ಸರ್ ಉಪನ್ಯಾಸ ಐತಲ್ಲ. ಆಮೇಲೆ ಹೆಣ್ಮಕ್ಳು, ಹೇಮಾ ಸೊನಳ್ಳಿ, ನೀವು ನಮ್ಮ ಪಾಳೆ ಎಲ್ಲ ತನ್ಬೇಡ್ರಿ, ನಿಮ್ಮೂ ಹೆಣ್ಮಕ್ಳು ಒಮ್ಮೆ ಹಾಕ್ತೇವೆ ನಡು ನಡು ಒಂದೊಂದು. ಮೂರು ಗಂಡು ಮಕ್ಳು ಆದಾಗ ಒಂದು ಹೆಣ್ಮಕ್ಳು ಹಾಕ್ತೇವೆ ನೋಡ್ರಿ. ಆಯ್ತು, ಯಾರು ಪಾಟೀಲ್ ಮಾತು ಸೆಂಕ್ಷನ್ ಐದು ಗಂಡು ಮಕ್ಳು ಆದಾಗ ಒಂದು ಹೆಣ್ಮಕ್ಳು. ಸರ್, ಅಷ್ಟ್ರ ನನ್ನ ಅವಧಿನೇ ಮುಗೀತದ, ಮೂರು ಆದಾಗ ಒಂದು ಇಡುನ್ರಿ.
ಯಾಕಂದ್ರೆ ಇನ್ನು ಒಂದೇ ವರ್ಷ ಅವಧಿ, ಕಡಿ ವರ್ಷ ನಾವು ಲೆಕ್ಕಪತ್ರ ಸಬ್ಮಿಟ್ ಮಾಡೋದು, ಇದು ಈ ಗದ್ದಲ್ನಾಗ ಇರ್ತೀವಿ. ಆಮೇಲೆ ಇನ್ನೊಂದು ಖೇದಕರ ಸಂಗತಿ ಅಂದ್ರೆ, ಈ ಸಲ ನಮ್ಮ ಬೆಂಗಳೂರಿಂದ ಒಂದೇ ಒಂದು ಪೈಸಾ ನಮಗೆ ಬರಲಿಲ್ಲ, ಯಾವ ವಿಷಯಕ್ಕೂ ಬರಲಿಲ್ಲ, ಯಾವ ಸಮ್ಮೇಳನಕ್ಕೆ ಬರಲಿಲ್ಲ, ಎಲ್ಲ ಬರಲಿಲ್ಲ. ಆದರೂ ನಮ್ಮ ತಾಲೂಕು ಅಧ್ಯಕ್ಷರು ಇಷ್ಟು ಜಿದ್ದಿ ಮಂದಿ ನೋಡ್ರಿ, ಮತ್ತು ಭಾಳ ಚಲೋ ಸಿಕ್ಕಾರ ನನಗೆ. ಅವರೆಲ್ಲ ಅಲ್ಲಿ ಲೋಕಲ್ ಫಂಡ್ ಕೂಡ್ಸ್ಯೋ, ಅದನ್ನು ಮಾಡ್ಯೋ, ಸ್ವಂತ ಕೈಲಿ ಹಾಕ್ಯೋ, ಜಿಲ್ಲಾ ಸಮ್ಮೇಳನವೂ ಯಶಸ್ವಿಯಾಗಿ ಮಾಡಿದರು, ತಾಲೂಕಾ ಸಮ್ಮೇಳನಗಳು ಕೂಡ ಯಶಸ್ವಿಯಾಗಿ ಮಾಡಿದರು. ಇಷ್ಟ ನಾ ಇವ್ರನ್ನ ಸರ್ವಾಧ್ಯಕ್ಷ ಹಾಕೋ, ಇವ್ರನ್ನ ಹಾಕೋ ಅಂದ್ರೆ ಬಂದ್ಬಿಡ್ತೈತೆ. ಅದಕ್ಕೆ ನಾನು ರೊಕ್ಕ ಕೊಟ್ಟಿಲ್ಲ ಅಂತ ನಾನು ಅದು ರೊಕ್ಕ ಕೈ ಹಾಕಿಲ್ರಿ. ನಿಮ್ಗೆ ಯಾರು ತಿಳಿತದ ಅವ್ರು ಮಾಡ್ರಪ್ಪ, ನಿಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೋರಿ ಅಂತ ಹೇಳೀನಿ. ಎಲ್ಲ ಸಮ್ಮೇಳನ ಆಗ್ಯಾವ. ಇನ್ನು ಬೈಲಹೊಂಗಲದೊಂದು ಉಳ್ದದ, ಇನ್ನೊಂದು ಯಾವ್ದು ರೀ ಸರ್? ರಾಮದುರ್ಗ ಒಂದು. ಎರಡು ಸಮ್ಮೇಳನಗಳನ್ನ ಉಳ್ದಾವ. ಅವು ಕೂಡ ಸನ್ನಿದ್ರೊಳಗೆ ಆಗ್ತಾವ ಅನ್ಸಿನ. ಇನ್ನು ಮಾರ್ಚ್ ಎಂಡ, ಈಗ ಮಾಡಬೇಡ್ರಪ್ಪ, ಇನ್ನು ಏಪ್ರಿಲ್ಗೆ ಮಾಡ್ರಿ ಅಂತ ಹೇಳಿ. ಓರಿ. ಹಾಂ, ಮುಳ್ಳೂರು ಫಿಕ್ಸ್ ಆಗ್ಯದಂತೆ. ಇದೆಲ್ಲ ನನ್ನ ಕನ್ನಡ ಸಾಹಿತ್ಯ ಪರಿಷತ್ತಿಂದ ವ್ಯಥೆ ಕತೆ. ಅದ್ರೊಳಗೆ ಈ ಸಲ ಸ್ವಲ್ಪ ಹೊಸದಾಗಿ ಇದನ್ನು ಮಾಡ್ದೇವಲ್ಲ, ಭಾಳ ಖುಷಿ ಅನ್ಸತ್ತದ. ಒಂದು, ನೀವೆಲ್ಲ ಅವ್ರ ದೋಸ್ತ್ ಅಂತ ಹೇಳಿ ಸಾಹಿತಿಗಳು ಬಂದಿರಿ. ಎರಡನೇದು, ಅವ್ರು ಸ್ವತಃ ಅವ್ರ ಬಾಯಿಲೇನೆ ಅವ್ರ ಬಗ್ಗೆ ಎಲ್ಲ ಕೇಳೋದಾತಲ್ಲ, ಅವ್ರ ಬಗ್ಗೆ ಗೊತ್ತಿದ್ದವರು ಮಾತಾಡಿದರು, ಸ್ವತಃ ಅವರು ಕೂಡ ತಮ್ಮದು ಏನೇನು ಐತೆ ಅನ್ನೋದು ಹೇಳ್ಕೊಂಡ್ರು. ಇದು ಭಾಳ ಸುಂದರ ಆತು ಸರ. ನೀವು ತಿಮ್ಮಾಪುರ ಸರ ಒಂದು ಕೆಲಸ ಮಾಡಿರಿ, ನೀವು ಕನ್ನಡ ಶಾಲ್ಯಾಗ ಹೈಸ್ಕೂಲ್ನಾಗ ಹೋಗಿ ಈ ನಿಮ್ಮ ಸ್ಪೀಚ್ ಕೊಡ್ರಿ, ಹೆಂಗೆ ನಮ್ಮ ಅಪ್ಪ ಇದ್ದ, ನಾವು ಹ್ಯಾಂಗ ಅದನ್ನು ಕಲ್ತು ಮುಂದೆ ಬಂದೆ ಅನ್ನೋದು. ಇದು ಭಾಳ ಮಹತ್ವದ. ನಮ್ಮ ಕನ್ನಡ ಶಾಲೆಗಳಿಗೆ ನಾ ಹೇಳ್ತೇನೆ, ನಮ್ಮ ಊರಾನ ಮಂದಿಗಾದರೂ ಅದು ಭಾಳ ಮಹತ್ವದ ಕನ್ನಡ ಮಕ್ಕಳಿಗೆ ಹೇಳೋದಿದು. ಯಾಕಂದ್ರೆ ಹುಡುಗರ ತಲೆಯಾಗ ಏನೇನೋ ಇರ್ತದ, ಇಂಥವ್ರದ್ದು ಒಂದು ಸ್ವಲ್ಪ ಮಾತು ಕೇಳಿದ್ರೆ ಅವರು ಸ್ವಲ್ಪ ಹಾದಿ ಮ್ಯಾಗ ಬಂದು ಅಭ್ಯಾಸ ಮಾಡ್ಬೋದು ಅಂತ ಅನ್ನಿಸ್ತದ. ಅದಕ್ಕೆ ಸಾಧ್ಯ ಆದಷ್ಟು ತಾವು ಕನ್ನಡ ಶಾಲೆಗೆ ಇದನ್ನು ಹಮ್ಮಿಕೊಳ್ರಿ ಸರ, ಮೆಣಸಿನ್ಕಾಯಿ ಸರ. ಇಲ್ಲಿ ಮೊದಲು ಬೆಳಗಾವಿಗೆ ಚಾಲು ಮಾಡಿರಿ, ನಾನು ಬೈಲಹೊಂಗಲಕ್ಕೆ ಪ್ರಯತ್ನ ಮಾಡ್ತೇನೆ ಅಂದೆಲ್ಲ ಹೇಳ್ತಾ, ಇವತ್ತೆಲ್ಲರೂ ಬಂದಿರಿ, ಭಾಳ ಖುಷಿ, ಖುಷಿ ಅಂದ್ರೆ ಖುಷಿ ಆಗೈತೆ ನನಗೆ. ದಯವಿಟ್ಟು ಪ್ರಸಾದ ವ್ಯವಸ್ಥೆ ಇರ್ತದೆ, ತಮಗೆ ಎಷ್ಟು ಹೋಗ್ತದ ಅಷ್ಟು ಪ್ರಸಾದ ತೊಗೊಂಡು ಚಹಾ ಕುಡಿದು ತಾವು ಹೋಗ್ಬೇಕಂತ ಹೇಳಿ ಹೇಳ್ತಾ, ಸಾಹಿತ್ಯಿಕವಾಗಿ ಮತ್ತೇನು ಹೇಳ್ಬೇಕಂದ್ರೆ, ನಾನು ಸುಮಾರು 70 ಸಮ್ಮೇಳನಕ್ಕಿಂತ ಮೇಲ್ಪಟ್ಟು ಸಮ್ಮೇಳನ ಆಗಿದಾವೆ. ಅದರೊಳಗೆ ಹೋದ ಅವಧಿ ಒಳಗಿಂದು ಒಂದು 50 ಸಮ್ಮೇಳನಗಳ ಸರ್ವಾಧ್ಯಕ್ಷ ಭಾಷಣದ ಒಂದು ಸಿರಿನುಡಿ ಅಂಥೇಳಿ ಒಂದು ಪುಸ್ತಕ ತಯಾರು ಮಾಡಿದೆವು. ನುಡಿಸಿರಿ ಅಂಥೇಳಿ, ನುಡಿಸಿರಿ ಅಂಥೇಳಿ ಪುಸ್ತಕ ತಯಾರು ಮಾಡಿದೆವು.
ಸನಿಹದರಲ್ಲೇ ಅದನ್ನು ಬಿಡುಗಡೆ ಮಾಡೋದು ಯೋಜನಾ ಕೂಡ ಇದೆ. ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ಬೇಕು ಅನ್ನೋದಿದೆ. ಮಾರ್ಚದ ಆಗೋದಿಲ್ಲ, ಬಹುಶಃ ಏಪ್ರಿಲ್ದಲ್ಲಿ ಆಗ್ಬೋದು. ಆ ನುಡಿಸಿರಿ ಪುಸ್ತಕದಾಗ ಒಂದೆರಡು ಈ ಎರಡನೇ ಅವಧಿಯೊಳಗಿಂದು ಒಂದೆರಡು ಸಮ್ಮೇಳನ ತೊಗೊಂಡಿದ್ದೀವಿ. ಚಲೋ ಚಲೋ ಮಾತಾಡೋರು ಒಂದೆರಡು ತೊಗೊಂಡು ಎಲ್ಲರೂ ನಂದು ಹಾಕೋರಿ ನಿಂದು ಹಾಕೋರಿ. ಅದು ಈಗಾಗಲೇ 1000 ಪ್ರತಿ ಪುಟಗಳ ಪುಸ್ತಕ ಆಗಿದೆ. ಇನ್ನು ಭಾಳ ಬೆಳೆಯೋದು ಬೇಡ, ದೇವ್ರ ಶಕ್ತಿ ಕೊಟ್ಟಂದ್ರೆ ಎರಡನೇ ಭಾಗನೂ ತೆಗಿಯೋಣಂತ. ಆದ್ರೆ ಅದನ್ನು ಯಾಕೆ ನಾ ತೆಗೆಯೋ ಪ್ರಸಂಗ ಬತ್ತಂದ್ರೆ, ಭಾಳಷ್ಟು ಸರ್ವಾಧ್ಯಕ್ಷರಿಗೆ ಆ ತಮ್ಮ ತಮ್ಮ ಭಾಷಣದ ಪ್ರತಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಪುಸ್ತಕ ಪ್ರಿಂಟ್ ಮಾಡೋಕೆ. ಕೆಲವೊಂದಿಷ್ಟೇ ಜನರು ಮಾಡಿದರು. ಆಮೇಲೆ ಕೆಲವರು ತೀರ್ನೂ ಹೋಗಿದ್ದರು. ನಮ್ಮ ಯಾರು ಊರು MC ಅಂಟಿನಂತ ಇಲ್ಲಿ ನಮ್ಮ ಊರು
ಕನ್ನಡ ಸ್ವಾಮಿಗಳು.
ಹ್ಞೂ ರೀ, ಚಿಂಚಲಿ ಸ್ವಾಮಿಗಳು ಹಿಂಗೆಲ್ಲಾರ ತೀರಿ ಹೋಗಿದ್ರು. ಆದ್ರೆ ಅವ್ರದ್ದು ಒಳ್ಳೆ ಭಾಷಣ ಪ್ರತಿಗಳು ಇದ್ದು ಅವನ್ನೆಲ್ಲ ನನಗೆ ಟೈಪ್ ಹೊಡಿಸಿದೆ. ನಾನೇ ಬೈಲಹೊಂಗಲದಾಗ ಮುಂದೆ ಕೂತು ನಮ್ಮಲ್ಲಿ ಒಂದು ಸ್ಟಾಪ್ ಇಟ್ಕೊಂಡಿನಿ ನಾನು. ಆ ಸ್ಟಾಪದ ರೊಕ್ಕ ಎಲ್ಲ ನನ್ನ ಮಕ್ಕಳೇ ಕೊಡ್ತಾರೆ, ನೀ ಎಷ್ಟು ನೀ ಖರ್ಚು ಮಾಡ್ತೀನಿ ಮಾಡಂತೆ. ಯಾಕಂದ್ರೆ ನಾ ಎಲ್ಲರ ಕಾರ್ಯಕ್ರಮ ಮುಗಿಸಿ ಅವತ್ತಿನ ನ್ಯೂಸ್ ಬಿಡ್ಬೇಕಂತ ಹೇಳಿ ಮನ್ಯಾಗ ಬಾರ ಒಂದು ಕೂತು ಟೈಪ್ ಹೊಡ್ಕೊತ್ಕೊಂಡ್ರಾಕೆ. ಅದನ್ನ ನೋಡಿ ಅವ್ರು ಬೈಯಾಕತ್ತಾರ, ಇಷ್ಟೆಲ್ಲ ಖರ್ಚು ಮಾಡ್ತೇವೆ, ಒಬ್ಬ ಹೆಣ್ಮಗಳನ್ನ ಇಟ್ಕೊಳಕ್ಕಾಗಂಗಿಲ್ಲ ನಿನ್ಗೆ ಅಂಥೇಳಿ. ಆಯ್ತು ಅಂಥೇಳಿ ಕನ್ನಡ ಬಲ್ಲಕಿನ ಒಬ್ಬಾಕಿನ ಇಟ್ಕೊಂಡು ನಾನು ಅವಳು ಕರ್ಕೊಂಡು 2 ವರ್ಷ ನಾವು ಇದನ್ನು DDP ಮಾಡಿದ್ದೇವೆ. 2 ವರ್ಷ. ಯಾಕಂದ್ರೆ ಅದು ಮಾಡಬೇಕು, ಅದು ತಪ್ಪೈತಿ ಅಲ್ಲಿ ನೋಡಬೇಕು, ಸರಿ ಐತಿ ಇಲ್ಲಿ ನೋಡಬೇಕು. ಆ ನಂತರ ಅದು ಪ್ರಿಂಟಿಗೆ ಕಳಿಸಿದ್ವಿ. ಆ ಪ್ರಿಂಟ್ದಾಗೂ ಸಾಕಷ್ಟು ತಪ್ಪಿದ್ದು. ಅದನ್ನು ನಮ್ಮ ಮೆಣಸಿನ್ಕಾಯಿ ಸರು, ಅಂಗಡಿ ಸರು, ಹೇಮಾ ಸೊನ್ನೊಳೆ ಈ 3 ಮಂದಿ ಮೇಲೆ ನಾನು ಬಿಟ್ನಿ. ಕೋಲ್ಕಾರ್ ಸರ್ ಮುಖ್ಯವಾಗಿ ಅದನ್ನು ಮೇನ್ ತಿದ್ದುಪಡಿ ಮಾಡಿದ್ರು ಅವರು. ಭಾಳಷ್ಟು ತಿದ್ದುಪಡಿ ಕೋಲ್ಕಾರ್ ಸರ್ ಮಾಡಿದರು. ಸರಾಗ ಸುಳ್ಕುಡಿಯವರು ಸರ್ ಮಾಡಿ ಅವರಂತೂ ಕರೆದಾಗ ಒಂದು ಪ್ರಿಂಟಿಂಗ್ ಪ್ರೆಸ್ ಬರ್ತಾರೆ ಸುಳ್ಕುಡಿ ಸರ್. ಅಲ್ಲೇ ಕುತ್ಕೊಂಡು ನಾನು ನಿಮ್ಗೆ ಏನೇನು ಬೇಕು ಅಲ್ಲೇ ಕುಂಡ್ರಿ, ಕಂಪ್ಯೂಟರ್ ಮುಂದೆ ಕೂತಿದ್ದು ಬದಿ ಮಾಡಿಸ್ರಿ. ಕೋಲ್ಕಾರ್ ಸರ್ ಅಂತೂ ನಮ್ಮದು 1 ಲಕ್ಷ ಮಿಸ್ಟೇಕ್ ತೆಗೆದ್ರು ಅದ್ರೊಳಗಿಂದ, ತಪ್ಪು ಅವು ಇವು ಎಲ್ಲ ಮಾರ್ಕು ಅಷ್ಟು ಎಲ್ಲ ತಿದ್ದುಪಡಿ ಮಾಡಿಂದ ಅದನ್ನು ಅವ್ರು ತೆಗ್ದಿದ್ದ ತಿದ್ದುಪಡಿ ಮತ್ತದನ್ನು ಸರಿಯಾಗಿ ಮಾಡೋಕೆ ನಮಗೊಂದು 3 ತಿಂಗಳು ಹೋತು. ಹಿಂಗೆ ಎಲ್ಲ ಹೋಗ್ತಾ ಹೋಗ್ತಾ ಈಗ ಅದು ಮುದ್ರಣದ ಹಂತಕ್ಕೆ ಬಂದು ನಿಂತದ. ಇಂದ ನಾಳೆ ಆ ಮುದ್ರಣಕ್ಕೆ ಹೋಗೈತಿ ಈಗ ಇದು ನುಡಿಸಿರಿ.
ಮುದ್ರಣ ಆಗೈತಿ, ಮುದ್ರಣಕ್ಕೆ ಹೋಗೈತಿ.
ಇದನ್ನು ಪುಸ್ತಕ ಬಹುಶಃ ಅದನ್ನು ಬಿಡುಗಡೆ ಮಾಡ್ತೀವಿ. ಪುಣ್ಯಕ್ಕಂದ್ರೆ ನಿನ್ನೆ ನಾನು ಇದರ್ಲಿಂದ ಶ್ರೀಶೈಲಕ್ಕೆ ಹೋಗಿ ಬರೋ ಮುಂದೆ ನನಗೆ ಪ್ಲೇನ್ಯಾಗ ನಮ್ಮ ಇವರು ಭೇಟಿ ಆದ್ರೆ DC ಅವರು. ಮಹಿಳಾ ದಿನಾಚರಣೆ ನಿಮಿತ್ತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಅವ್ರ ಮೇಲೆ. ಆದ್ರೆ ಅವರು ಉದ್ಘಾಟನೆಗೆ ಬಂದಿತ್ತಿಲ್ಲ.
ನನ್ನ ಮಕ್ಕಳು ಅವರು, ನನ್ನ ಮಗ ಅವ್ರ ದೋಸ್ತ ಅಂದ್ಕೂಡ್ಲೆ ಅವ್ರು ಹಿಂದ್ಯಾಗ ಏನೇನೋ ಮಾತಾಡಕತ್ತಿದ್ರು. ಅವ್ರು ಹಿಂದ್ಯಾಗ ಮಾತಾಡೋದು ನೋಡಿ DC Hindi Kannada ಬರಾಕಿಲ್ಲ ಅಂತ ನಾನು ಹಿಂದೆ ಮಾತಾಡಿದೆ. "आप क्यों नहीं आए, हमारे कार्यक्रम था." ಅವ್ರು ಅಚ್ಚ ಕನ್ನಡದಾಗ ಮಾತಾಡಿದರು. ಇಲ್ರಿ, ಇನ್ನೊಮ್ಮೆ ಕಾರ್ಯಕ್ರಮ ಇಟ್ಕೋರಿ, ನಾ ಖಂಡಿತ ಬರ್ತೇನೆ. ನನಗೆ ನಾಚಿಕೆ ಬಂತು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿ ನಾ ಯಾಕೆ ಹಿಂದ್ಯಾಗ ಮಾತಾಡೀನಿ, ನಾ ಕನ್ನಡದಾಗ ಮಾತಾಡಬೇಕು, ಅವ್ರು ಬರ್ದಿದ್ರೆ ತಾನ ನಮ್ಮನ್ನು ಕೇಳ್ತಿದ್ರಲ್ಲ ಅನ್ನೋದು ನನಗೆ. ಎಂದೂ ನಾ ಹಂಗೆ ಮಾತಾಡಂಗಿಲ್ಲ. ದಿಲ್ಲಿ ತನಕ ಹೋದರೂ ಕನ್ನಡದಾಗ ಮಾತಾಡ್ಕೊತ ಹೋದ ಹೆಣ್ಮಗಳು ನಾನು. ಅಂಥದ್ದು ನಿನ್ನೆ ಯಾಕೆ ಮಾತಾಡಿದ್ನಿ ಅವತ್ತು ಬರುತ್ತನ ಹಳೆ ನನಗೆ ಅದು. ಅಂಥ ಒಂದು ಉತ್ತಮವಾದ DC ಅವ್ರು ಬಂದಿದ್ದಾರೆ. ಮತ್ತು VC ಅವ್ರು ರಾಣಿ ಚೆನ್ನಮ್ಮ ಅವರು ಕೂಡ ಇದು ಕಾರ್ಯಕ್ರಮ ಬರ್ತೀನಿ ಅಂದಾರ. ಎಲ್ಲರದು ಒಂದು ತಾರೀಕು ಅನುಕೂಲ ಆಗಂಥದ್ದು ನೋಡಿಕೊಂಡು ಈ ಪುಸ್ತಕವನ್ನು ಬಿಡುಗಡೆ ಮಾಡ್ತೇವೆ. ದಯವಿಟ್ಟು ಇಲ್ಲಿ ಬಂದಂಥ ಎಲ್ಲ ಸಾಹಿತಿಗಳು ಅವತ್ತು ಆ ಕಾರ್ಯಕ್ರಮಕ್ಕೆ ಖಂಡಿತ ಬನ್ನಿ. ನಿಮ್ಮ ನಿಮ್ಮ ದೋಸ್ತುಗಳು ಇರ್ತಾರಂತ ಬರಬೇಡ್ರಿ, ಅವಾಗಾದರೂ ಬರ್ರಿ. ಎಲ್ಲರೂ ಮ್ಯಾಲೆ ಇಲ್ಲೇ ಮ್ಯಾಲೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ, ಮತ್ತೆ ಇದು ಮುಂದಿನ ತಿಂಗಳ ಹೇಳಿದ್ನಲ್ಲ, ಸರ್ಜು ಅವರು, ಡಾಕ್ಟರ್ ಸರ್ಜು ಅವ್ರದ್ದು ಕಾರ್ಯಕ್ರಮ ಇದೆ ಅಂತೇಳಿ. ನೆಕ್ಸ್ಟ್ ನಮ್ಮ ಪಾಟೀಲ್ ಹೇಳ್ಯಾರ, ಐದು ಮಂದಿದು ಆಗಲಿ ಅಂತ ಹೇಳ್ಯಾರ ಅವರು. ಆಗಲಿ ಸರ್.
ಐದು ಮಂದಿ ಅವರ.
ಒಬ್ರು ಹೆಣ್ಮಕ್ಳು ಪಾಪ ಅವರಿಗೂ ಇರೋದಲ್ಲ.
ಹಂಗೆ ಆಗಲಿ.
ಅದನ್ನ ಹೇಳ್ತಾ ಎಲ್ಲರೂ ದೇವರ ಎಲ್ಲರಿಗೂ ಸುಖ ಸಮೃದ್ಧಿಯನ್ನು ನೀಡಲಿ ಅಂತ ಹೇಳಿ ನಾನು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.